ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮದಿರಿಗೆ, ಹಾಗೇನೆ ಅನ್ನದಾತರಿಗೆ ಮೊದಲನೇದಾಗಿ ಕೆರಿ ಅಷ್ಟು ಸಮಸ್ತ ಜನತೆಗೆ ಮೊದಲನೇದಾಗಿ ಧನ್ಯವಾದ ತಿಳಿಸ್ತೀನಿ. ನಿಮ್ಮ ಋಣ ನಮ್ಮ ಮೇಲೆ ತುಂಬಾನೇ ಇದೆ. ಕಳೆದ ಸಾರಿ ಬಂದಾಗ್ಲೂ ಕೂಡ ನಿಮ್ ಇದೇ ಪ್ರೀತಿ ಪ್ರೋತ್ಸಾಹ ಕೊಟ್ಟಿದ್ರಿ. ಆ ಋಣನ ಇನ್ನು ನೂರ್ ಜನ್ಮ ಆದ್ರೂ ನಾವು ತೀರ್ಸಕ್ಕಾಗಲ್ಲ. ಇದಕ್ ಮಾತ್ರ ನಾವು ಬದ್ಧವಾಗಿರ್ತೀವಿ ಅಂತ ಹೇಳ್ತೀವಿ. ಇದೇ ಇಪ್ಪತ್ತಾರನೇ ತಾರೀಕು ಬರ್ತಿರೋ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಟಾರ್ ಚಂದ್ರು ಅವ್ರು ನಿಂತಿದ್ದಾರೆ. ತಮ್ಮ ಅಮೂಲ್ಯ ನಮ್ಮ ಮತನ ಅವ್ರಿಗೆ ನೀಡಿ ತಮ್ಮ ಸೇವೆ ಮಾಡೋ ಅವಕಾಶನ ಅವ್ರು ಮಾಡ್ಕೊಡಿ ಅಂತ ಕೇಳ್ಕೊಳ್ತೀನಿ. ಯಾಕಂದ್ರೆ ಯಾವಾಗ್ಲೂ ಕಿಕ್ಕರಿಗೆ ಬಂದಾಗ ಹಿಂಗೆ ಕಿಕ್ಕಿರ್ದೆ ನಮ್ಗೆ ಜನಗಳು ಖುಷಿ ಕೊಡ್ತಾ ಇದ್ರು. ಸೊ ಆದ್ರಿಂದ ನಿಮ್ಗೂ ನಾನು ಯಾವತ್ತೂ ಬೇಜಾರ್ ಮಾಡಲ್ಲ. ಒಂದೇ ಒಂದ್ ಚಿಕ್ಕ ಡೈಲಾಗಲ್ಲಿ ಹಂಗೆ ಗಾಡಿ ತಿರುಗಿಸ್ಕೊಂಡ್ಬಿಡ್ತೀನಿ, ಪರವಾಗಿಲ್ಲ ಅಣ್ಣ. ನಮ್ಮ ಮನೆಯಲ್ಲೊಂದು ಪುಟ್ಟ ಪಾಪು ಇರುವುದು, ಫೋಟೋ ತೆಗೆಯಲೋದರದಕ್ಕೆ ಕೋಪ ಬರುವುದು, ಫೋಟೋ ತೆಗೆದ ಕೈಯ ಪಾಪು ಮುರಿದು ಬಿಡುವುದು. ಯಾಕೆ ಪಾಪು ಹೆಸರು ಕೇಳಲ್ವಾ? Thank you ಅಣ್ಣ. ಇದೇ ಪ್ರೀತಿ ಪ್ರೋತ್ಸಾಹ ಸದಾ ಇರ್ಲಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದ. Thank.